ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. ಬಿಗ್ ಜೆ ಮಾಧ್ಯಮದ ಮೂಲಕ ಈ ದಿವಸದ ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮ್ಮೆಲ್ಲರನ್ನು ಕೂಡ ಪ್ರಭು ಯೇಸು ಸ್ವಾಮಿಯವರ ಹೆಸರಿನಲ್ಲಿ ವಂದಿಸುವನಾಗಿದ್ದೇನೆ. ನಮ್ಮ ಸ್ವಲ್ಪ ಹೊತ್ತಿನ ಧ್ಯಾನಕ್ಕಾಗಿ ಧ್ಯಾನ ಮಾಡುವಂಥ ಮುಖ್ಯ ವಿಚಾರ ನೇಮಕವಾದಂಥ ವೇದ ಭಾಗವು ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 27ನೇ ವಚನದಿಂದ 31 ವಚನದವರೆಗೆ ದೇವರ ವಾಕ್ಯವನ್ನು ಓದಿ ಕೇಳೋಣ. ಜನರು, ಸ್ತ್ರೀಯರು ದೊಡ್ಡ ಗುಂಪಾಗಿ ಆತನ ಹಿಂದೆ ಬಂದರು. ಆ ಸ್ತ್ರೀಯರು ಎದೆ ಬಡ್ಕೊಳ್ಳುತ್ತಾ ಆತನ ವಿಷಯದಲ್ಲಿ ಗೋಳಾಡುತ್ತಾ ಇದ್ದರು. ಯೇಸು ಅವರ ಕಡೆಗೆ ತಿರುಗಿಕೊಂಡು, ಯೆರೂಸಲೇಮಿನ ಸ್ತ್ರೀಯರೇ, ನನಗೋಸ್ಕರ ಅಳಬೇಡಿರಿ, ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ. ಯಾಕೆಂದರೆ ಬಂಜೆಯರು, ಬಸುರಾಗದವರು, ಮೊಲೆ ಕುಡಿಸದವರು ಧನ್ಯರು ಎಂದು ಜನರು ಹೇಳುವ ದಿವಸಗಳು ಬರುತ್ತವೆ. ಆ ಕಾಲದಲ್ಲಿ ಜನರು, ಬೆಟ್ಟಗಳೇ ನಮ್ಮ ಮೇಲೆ ಬೀಳಿರಿ, ಗುಡ್ಡಗಳೇ ನಮ್ಮನ್ನು ಮುಚ್ಚಿಕೊಳ್ಳಿರಿ ಅನ್ನುವರು. ಮರ ಹಸಿಯಿರುವಾಗ ಇಷ್ಟೆಲ್ಲ ಮಾಡಿದರೆ ಮರ ಒಣಗಿರುವಾಗ ಏನಾಗಬಹುದು ಅಂದನು ಎಂಬುವಂಥದ್ದೇ. ಈ ದಿವಸಕ್ಕೆ ನಮಗೆ ಕೊಡಲ್ಪಟ್ಟಂಥ ಮುಖ್ಯ ಪ್ರಸ್ತಾಪ ಯೆರೂಸಲೇಮಿನ ಕುಮಾರ್ತೆಯರಿಗೆ ಮಾಡಿದ ಪ್ರಸಂಗ. ಈ ವಾಕ್ಯ ಭಾಗದ ಹಿನ್ನೆಲೆಯನ್ನು ನಾವು ನೋಡುವಾಗ, ಯೇಸು ಸ್ವಾಮಿಯು ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಕಪಾಲವೆಂಬಂಥ ಸ್ಥಳಕ್ಕೆ ಹೋಗುತ್ತಿರುವಾಗ ಅನೇಕ ಜನರು ಆ ದೃಶ್ಯವನ್ನು ನೋಡುತ್ತಾ ಇದ್ದರು. ಕೆಲವರು ವೀಕ್ಷಕರಾಗಿ ಆ ಒಂದು ಘಟನೆಯನ್ನು ನೋಡುತ್ತಿದ್ದರು. ಕೆಲವರು ಯೇಸು ಸ್ವಾಮಿಯನ್ನು ಹಿಂಬಾಲಿಸುವಂತಹ ಕಾರ್ಯವನ್ನು ಕೂಡ ಕೆಲವರು ಮಾಡುತ್ತಾ ಇದ್ದರು. ಯಾಕೆಂದರೆ ಯೇಸು ಸ್ವಾಮಿ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುವಂತಹ ಒಂದು ಸಂದರ್ಭ ಅದು ಪಸ್ಕ ಹಬ್ಬದ ಸಂದರ್ಭವಾಗಿತ್ತು. ಹೀಗಾಗಿ ಪಸ್ಕ ಹಬ್ಬಕ್ಕೆ ಸಾವಿರಾರು ಯಹೂದ್ಯರು ಆ ಯೆರೂಸಲೇಮಿಗೆ ಹಬ್ಬದ ಆಚರಣೆಗೆ ಬಂದಿದ್ದರು. ವಿಶೇಷವಾಗಿ ಯೇಸು ಸ್ವಾಮಿಯನ್ನು ಹಿಂಬಾಲಿಸ್ತಿದ್ದಂತಹ ಆ ಜನರ ಗುಂಪಿನ ನಡುವೆ ಒಂದು ವಿಶೇಷವಾದಂತಹ ಗುಂಪು ಕೂಡ ಇತ್ತು. ಅದು ಯಾವುದಂತ ಹೇಳಿದ್ರೆ ಅದು ಯೆರೂಸಲೇಮಿನ ಕುಮಾರ್ತೆಯರು. ಸ್ವಲ್ಪ ಹೊತ್ತಿನ ಧ್ಯಾನವನ್ನು ನಾವು ಎರಡು ವಿಚಾರವಾಗಿ ಈ ಧ್ಯಾನವನ್ನು ಮುಂದುವರಿಸಲು ನಾನು ಇಷ್ಟಪಡ್ತೇನೆ. ಒಂದು, ಕುಮಾರ್ತೆಯರ ಅನುಕಂಪ. ಯಾರು ಈ ಕುಮಾರ್ತೆಯರು? ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 55ನೇ ವಚನದಿಂದ 56 ವಚನದಲ್ಲಿ ಹೇಳುವ ಹಾಗೆ, ಇವರು ಯೇಸುವಿನ ಸೇವೆ ಮಾಡುತ್ತಾ ಗಲಿಲಾಯದಿಂದ ಆತನ ಹಿಂದೆ ಬಂದಂಥವರಾಗಿದ್ದರು. ಇವರ ಹೆಸರುಗಳು ಹೀಗಿದೆ: ಮಗ್ದಲದ ಮರಿಯಳು, ಯಾಕೋಬ ಯೋಸೇರ ತಾಯಿಯಾದ ಮರಿಯಳು, ಜಬದಾಯನ ಮಕ್ಕಳ ತಾಯಿಯೂ ಇದ್ದರು. ಈ ಕುಮಾರ್ತೆಯರು ಯೇಸು ಸ್ವಾಮಿಗೆ ಅನ್ಯಾಯವಾದಂಥ ಮರಣದಂಡನೆ ತೀರ್ಪಾಯಿತಲ್ಲ ಎಂಬುದಾಗಿ ತಿಳಿದುಕೊಂಡು ಎದೆಬಡುಗುಳುತ್ತಾ ಬಹಳ ದುಃಖಿತರಾಗಿ ಯೇಸು ಸ್ವಾಮಿಯನ್ನು ನೋಡಿ, ನಾವು ಕೂಡ ನಿಮ್ಮ ಜೊತೆಯಲ್ಲಿ, ಯೇಸುವೆ ನಿಮ್ಮ ಜೊತೆಯಲ್ಲಿ ನಾವು ಕೂಡ ನಿನ್ನ ನೋವಿನಲ್ಲಿ ಪಾಲುದಾರರು ಎಂಬಂತಹ ಅನುಕಂಪದ ಮಾತುಗಳನ್ನು ಈ ಯೆರೂಸಲೇಮಿನ ಕುಮಾರ್ತೆಯರು ಆ ಸಂದರ್ಭದಲ್ಲಿ ಹೇಳುವುದನ್ನು ಲೂಕನು ದಾಖಲಿಸಿದ್ದಾನೆ. ಅನುಕಂಪ ಎಂಬ ಶಬ್ದದ ಅಕ್ಷರಶಃ ಅರ್ಥ ಆಂತರ್ಯವು ಕರುಳುಗಳು ಕದಲಿಸಲ್ಪಟ್ಟಿತು ಎಂದರ್ಥ ಕೊಡುತ್ತದೆ. ಇದು ಸಹಾನುಭೂತಿಗಿಂತಲೂ ಹೆಚ್ಚು ಬಲವಾದಂತಹ ಒಂದು ಮಾತಾಗಿದೆ. ಕುಮಾರ್ತೆಯರು ಯೇಸುಸ್ವಾಮಿಯನ್ನು ನೋಡಿ ಅನುಕಂಪವನ್ನು ಪಟ್ಟರು. ಯೇಸುಸ್ವಾಮಿ ತಂದೆಯ ಚಿತ್ತವನ್ನು ನೆರವೇರಿಸುವಾಗ, ಯೇಸುವಿನ ಒಂದು ಕಾರ್ಯದಲ್ಲಿ, ತಂದೆಯ ಚಿತ್ತವನ್ನು ನೆರವೇರಿಸುವಂಥ ಕಾರ್ಯದಲ್ಲಿ ಈ ಕುಮಾರ್ತೆಯರು ಕೂಡ ಅಳುವುದರ ಮೂಲಕ ಯೇಸುಸ್ವಾಮಿಯನ್ನು ನೋಡಿ ಅನುಕಂಪ ತೋರಿಸುವುದರ ಮೂಲಕ ಯೇಸುಸ್ವಾಮಿಯ ಒಂದು ಸೇವೆಯಲ್ಲಿ ನಾವು ಕೂಡ ನಿನ್ನ ನೋವಿನಲ್ಲಿ ಪಾಲುದಾರರು ಎಂಬುದನ್ನು ಈ ವಾಕ್ಯಭಾಗ ನಮಗೆ ತಿಳಿಸ್ತದೆ. ಯೇಸುಸ್ವಾಮಿಯ ಸೇವೆ ಕೂಡ ಅದು ಕನಿಕರದಿಂದ ಕೂಡಿದಂತಹ ಸೇವೆಯಾಗಿತ್ತು. ಉದಾಹರಣೆಗೆ ನೋಡುವಾಗ ಮತ್ತಾಯನು ಬರೆದ ಸುವಾರ್ತೆ 9ನೇ ಅಧ್ಯಾಯ 36ನೇ ವಚನದಲ್ಲಿ ಯೇಸುಸ್ವಾಮಿ 5,000 ಜನರಿಗೆ ಊಟ ಬಡಿಸುವಾಗ ಆ ಜನರನ್ನು ನೋಡಿ ಕನಿಕರಪಟ್ಟನು. ಜನರ ಗುಂಪನ್ನು ನೋಡಿ ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಹೋಗಿದ್ದಾರಲ್ಲ ಎಂದು ಅವರನ್ನು ನೋಡಿ ಕನಿಕರಪಟ್ಟನು. ಮತ್ತಾಯನ ಬರೆದ ಸುವಾರ್ತೆ 14ನೇ ಅಧ್ಯಾಯ ಮತ್ತು 15ನೇ ಅಧ್ಯಾಯ 32ನೇ ವಚನದಲ್ಲೂ ಕೂಡ ಯೇಸು ಸ್ವಾಮಿ 5,000 ಜನರಿಗೆ ಊಟಕ್ಕೆ ಬಡಿಸುವಾಗಲೂ ಕೂಡ ಅನುಕಂಪಪಟ್ಟನು.
ಮತ್ತಾಯನು ಬರೆದ ಸುವಾರ್ತೆ 20ನೇ ಅಧ್ಯಾಯ 34ನೇ ವಚನ, ಯೆರಿಕೋವಿನ ದಾರಿಯ ಮಗ್ಗುಲಲ್ಲಿ ಕೂತಿದ್ದ ಇಬ್ಬರು ಕುರುಡರನ್ನು ನೋಡಿ ಯೇಸು ಸ್ವಾಮಿ ಆತನು ಕನಿಕರಪಟ್ಟನು. ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 41ನೇ ವಚನ, ಒಬ್ಬ ಕುಷ್ಠರೋಗಿಯು ಯೇಸು ಸ್ವಾಮಿಯನ್ನು ಬಂದು ಕೇಳುವಾಗ ಆ ಕುಷ್ಠರೋಗಿ ಹೇಳುವಂಥ ಒಂದು ಮಾತು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಸ್ವಸ್ಥವಾಗಲಿಕ್ಕೆ ನೀನು ಅವಕಾಶ ಮಾಡಿಕೊಡು ಸ್ವಾಮಿ ಎಂಬುದಾಗಿ. ಯೇಸು ಸ್ವಾಮಿ ಆ ಕುಷ್ಠರೋಗಿಯನ್ನು ಕೂಡ ಕನಿಕರದಿಂದ ನೋಡಿ ನನಗೆ ಮನಸ್ಸುಂಟು ಎಂಬುದಾಗಿ ಆ ಕುಷ್ಠರೋಗಿಯನ್ನು ಗುಣಪಡಿಸಿದ್ದನು. ಲೂಕನು ಬರೆದ ಸುವಾರ್ತೆ 7ನೇ ಅಧ್ಯಾಯ 13ನೇ ವಚನ, ನಾಯಿನ ಊರಿನ ವಿಧವೆ ಒಬ್ಬ ಯೌವನಸ್ಥ ಮಗನು ತೀರಿ ಹೋದಾಗ ಯೇಸು ಸ್ವಾಮಿ ಕೂಡ ಆ ನಾಯಿನ ಊರಿನ ವಿಧವೆಯನ್ನು ಕಂಡು ಕನಿಕರಿಸಿ ಅಳಬೇಡವೆಂಬುದಾಗಿ ಸಾಂತ್ವನವನ್ನು ಹೇಳಿದಂಥವನಾಗಿದ್ದನು. ಯೇಸು ಸ್ವಾಮಿ ಕೂಡ ಕೆಲವು ಸಾಮ್ಯಗಳಲ್ಲಿ ಕನಿಕರದ ಕುರಿತು ಬೋಧನೆಯನ್ನು ಮಾಡಿದ್ದಾನೆ. ಉದಾಹರಣೆಗೆ ಮತ್ತಾಯನು ಬರೆದ ಸುವಾರ್ತೆ 18ನೇ ಅಧ್ಯಾಯ 71ರಿಂದ 35 ವಚನಗಳು, ಅರಸನು ತನ್ನ ಆಳಿನ ಸಾಲವನ್ನು ಕನಿಕರಪಟ್ಟು ಬಿಟ್ಟು ಬಿಟ್ಟನು. ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 25ನೇ ವಚನದಿಂದ 37 ವಚನಗಳು, ಕಳ್ಳರ ಕೈಗೆ ಸಿಕ್ಕಿಬಿದ್ದ ಯಹೂದ್ಯನ ಮೇಲೆ ಸಮಾರ್ಯದವನು ಕನಿಕರಪಟ್ಟನು, ಪ್ರೀತಿಯಿಂದ ಅವನನ್ನು ಉಪಚರಿಸಿದನು. ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯ 20ನೇ ವಚನ, ತಪ್ಪಿ ಹೋದ ಮಗನ ಮೇಲೆ ತಂದೆಯು ಬಹಳ ಕನಿಕರಪಟ್ಟನು, ಅವನು ಹಿಂತಿರುಗಿ ಬಂದಾಗ ಓಡಿ ಹೋಗಿ ಅವನನ್ನು ಅಪ್ಪಿಕೊಂಡನು. ನನ್ನ ಪ್ರಿಯ ಸಹೋದರರೇ, ಸಹೋದರಿಯರೇ, ಯೇಸು ಸ್ವಾಮಿಯನ್ನು ನೋಡಿ ಆ ಕುಮಾರ್ತೆಯರು ಅನುಕಂಪವನ್ನು ಪಟ್ಟರು. ಯೇಸು ಸ್ವಾಮಿಯ ಸೇವೆ ಕೂಡ ಅದು ಅನುಕಂಪದ ಸೇವೆಯಾಗಿತ್ತು. ಈ ವಾಕ್ಯ ಪ್ರಸಂಗದ ಮೂಲಕ ಈ ಸಮಯದಲ್ಲಿ ದೇವರು ನಮ್ಮನ್ನು ಕೂಡ ವಿಶೇಷವಾದಂಥ ಕಾರ್ಯಕ್ಕೆ ಕರೆಯುವಂಥವನಾಗಿದ್ದಾನೆ. ಯಾರ್ಯಾರಿಗೆ ಅನುಕಂಪದ ಅವಶ್ಯಕತೆ ಇದೆಯೋ, ಯಾರ್ಯಾರು ನೋವಿನಿಂದ ಬಳಲುತ್ತಿದ್ದಾರೋ ಅಂಥವರಿಗೆ ನಾವಿರುವಂಥ ಸ್ಥಳಗಳಲ್ಲಿ ಅನುಕಂಪವನ್ನು ತೋರಿಸಬೇಕೆಂಬುದಾಗಿ. ನಮ್ಮ ಪರಲೋಕದ ತಂದೆಯಲ್ಲಿ ಅಷ್ಟು ಕನಿಕರವಿದ್ದಂತೆ ನಾವು ಕೂಡ ಇತರರಿಗೆ ಕನಿಕರವನ್ನು ತೋರಿಸಬೇಕೆಂಬುದನ್ನು ಇಂದಿನ ವೇದ ಭಾಗ ನಮಗೆ ಕರೆ ಕೊಡುವಂಥದ್ದಾಗಿದೆ. ನಾವು ಜೀವಿಸುತ್ತಿರುವಂಥ ಸುತ್ತಮುತ್ತಲ ಪರಿಸರಗಳಲ್ಲಿ ಅನೇಕ ಜನರು ಸಹಾಯದ ಹಸ್ತವನ್ನು ನಿರೀಕ್ಷೆ ಮಾಡುತ್ತಾ ಇದ್ದಾರೆ.
ಅಂಥವರಿಗೆ ನಾವು ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ಕನಿಕರವನ್ನು ತೋರಿಸೋಣ. ಹೇಗೆ ಆ ಯೆರೂಸಲೇಮಿನ ಕುಮಾರ್ತೆಯರು ಯೇಸು ಸ್ವಾಮಿಯ ನೋವಿನಲ್ಲಿ ಪಾಲ್ಗೊಂಡರು, ನಾವು ಕೂಡ ಇಂಥ ಅವಕಾಶಗಳಿರುವಾಗ ಯೇಸು ಸ್ವಾಮಿಗೆ ಹೇಗೆ ಆ ಸ್ತ್ರೀಯರು ಕನಿಕರ ಪಟ್ಟರು ಹಾಗೆ ನಾವು ಕೂಡ ಕನಿಕರ ಪಡೋಣ. ದೇವರ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಹೇಳುವಾಗೆ, ಈ ಅಲ್ಪನಾದವರಿಗೆ ಒಬ್ಬೊಬ್ಬನಿಗೆ ಏನೇನು ಮಾಡಿದರೋ ಅದೆಲ್ಲವನ್ನು ಕೂಡ ನನಗೆ ಮಾಡಿದಾಗಾಯಿತು. ಇಂಥ ಕನಿಕರದ ಸೇವೆಯನ್ನು ನಾವು ಕೂಡ ಮಾಡಲು ದೇವರು ಈ ಸಮಯದಲ್ಲಿ ಕರೆ ಕೊಡುವಂಥವನಾಗಿದ್ದಾನೆ. ಎರಡನೇದಾಗಿ ಪಶ್ಚಾತ್ತಾಪಕ್ಕೆ ಕರೆ. ಯೇಸು ಸ್ವಾಮಿ ಯೆರೂಸಲೇಮಿನ ಕುಮಾರ್ತೆಯರು ಅಳುವಾಗ ಯೇಸು ಸ್ವಾಮಿ ಒಂದು ಹೇಳುವಂಥ ಒಂದು ಮಾತು, ನನಗೋಸ್ಕರ ಅಳಬೇಡಿರಿ, ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ. ಯೇಸು ಸ್ವಾಮಿ ಈ ಮಾತನ್ನು ಯೆರೂಸಲೇಮಿನ ಕುಮಾರ್ತೆಯರಿಗೆ ಪಶ್ಚಾತ್ತಾಪ ಪಡುವುದಕ್ಕೆ ಕರೆ ಕೊಡುವಂಥ ಒಂದು ಮಾತಾಗಿದೆ. ಯಾಕೆ ಹೇಳಿದರೆ, ಯೇಸು ಸ್ವಾಮಿ ಮುಂದೆ ಯೆರೂಸಲೇಮ್ ದೇಶದ ಮೇಲೆ ಬರಲಿರುವಂಥ ಭಯಂಕರವಾದಂಥ ನ್ಯಾಯ ತೀರ್ಪಿನ ಕುರಿತು ಈ ಸಂದರ್ಭದಲ್ಲಿ ಆತನು ಪ್ರಲಾಪಿಸುವಂತಹ ಮಾತನ್ನು ಲೂಕನು ಇಲ್ಲಿ ದಾಖಲಿಸಿದ್ದಾನೆ. ಈ ಮಾತನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದರೆ ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯ 41ನೇ ವಚನದಿಂದ 44 ವಚನದಲ್ಲಿ ಯೇಸು ಸ್ವಾಮಿ ಅರಸನಂತೆ ಯೆರೂಸಲೇಮಿನ ಪ್ರವೇಶ ಮಾಡಿದಾಗ ಜನಸಮೂಹವು ಬಹಳ ಸಂತೋಷ ಪಡುತ್ತಾ ಇತ್ತು. ಆದರೆ ಯೇಸು ಸ್ವಾಮಿ ಆ ಯೆರೂಸಲೇಮನ್ನು ನೋಡಿ ಬಹಳವಾಗಿ ಅತ್ತನು, ಅದರ ನಾಶನದ ಬಗ್ಗೆ ತಿಳಿದು ಬಹಳ ಮನನೊಂದನು. ಯೆರೂಸಲೇಮಿನಲ್ಲಿ ಕಲ್ಲಿನ ಮೇಲೆ ಕಲ್ಲು ನಿಲ್ಲದಂತಹ ದಿವಸಗಳು ಬರುತ್ತವೆಂಬುದಾಗಿ ಯೇಸು ಸ್ವಾಮಿ ಬಹಳವಾಗಿ ನೋವಿನಿಂದ ಅತ್ತನು ಎಂಬುದಾಗಿ ಲೂಕನು 19ನೇ ಅಧ್ಯಾಯ 41ನೇ ವಚನದಿಂದ 44 ವಚನದಲ್ಲಿ ಬರೆಯುವಂಥವನಾಗಿದ್ದಾನೆ. ಮತ್ತಾಯನು ಬರೆದ ಸುವಾರ್ತೆ 23ನೇ ಅಧ್ಯಾಯ, ಅಲ್ಲೂ ಕೂಡ ಯೇಸು ಸ್ವಾಮಿ ಯೆರೂಸಲೇಮಿನ ಕುರಿತು ಹೇಳುವಂಥ ಒಂದು ಮಾತು, ಯೆರೂಸಲೇಮೇ ಯೆರೂಸಲೇಮೇ, ಪ್ರವಾದಿಗಳ ಪ್ರಾಣ ತೆಗೆಯುವವಳೆ, ದೇವರು ನಿನ್ನ ಬಳಿಗೆ ಕಳುಹಿಸಿಕೊಟ್ಟವರನ್ನು ಕಲ್ಲೆಸೆದು ಕೊಲ್ಲುವವಳೆ, ಕೋಳಿ ತನ್ನ ಮರಿಗಳನ್ನು ರೆಕ್ಕೆಗಳ ಕೆಳಗೆ ಕೂಡಿಸಿಕೊಳ್ಳುವಂತೆ ನಿನ್ನ ಮಕ್ಕಳನ್ನು ಕೂಡಿಸಿಕೊಳ್ಳುವುದಕ್ಕೆ ನನಗೆ ಎಷ್ಟೋ ಸಾರಿ ಮನಸ್ಸಿತ್ತು, ಆದರೆ ನಿಮಗೆ ಮನಸ್ಸಿಲ್ಲದೆ ಹೋಯಿತು. ನೋಡಿರಿ, ನಿಮ್ಮ ಆಲಯವು ನಿಮಗೆ ಬರಿದಾಗಿ ಬಿಟ್ಟಿದೆ ಎಂಬುವಂತಹ ಮಾತನ್ನು ಯೇಸು ಸ್ವಾಮಿ ಯೆರೂಸಲೇಮಿನ ಕುರಿತು ಪ್ರಲಾಪಿಸುವಂಥವನಾಗಿದ್ದಾನೆ. ಮತ್ತಾಯನ ಬರೆದ ಸುವಾರ್ತೆ 23ನೇ ಅಧ್ಯಾಯ 37ನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳುವ ಹಾಗೆ, ಎಷ್ಟೋ ಸಾರಿ ನನಗೆ ಮನಸ್ಸಿತ್ತು, ಆದರೆ ನಿಮಗೆ ಮನಸ್ಸಿರಲಿಲ್ಲ. ಈ ವಾಕ್ಯ ಭಾಗ ನಮಗೂ ಕೂಡ ಅನ್ವಯಿಸುವಂಥದ್ದಾಗಿದೆ. ತನ್ನ ಮಕ್ಕಳು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂಬುದನ್ನು ದೇವರು ಬಯಸುವಂಥವನಾಗಿದ್ದಾನೆ. ದೇವರ ಇಷ್ಟ ಯಾರೂ ಕೂಡ ನಾಶವಾಗಿ ಹೋಗಬಾರದು. ದುಷ್ಟನು ತನ್ನ ದುರಾಲೋಚನೆಯನ್ನು ಬಿಡಲಿ, ಅವನು ದುಷ್ಟತ್ವದಲ್ಲೇ ಸಾಯುವುದು ದೇವರಿಗೆ ಇಷ್ಟ ಇಲ್ಲ. ಬದಲಾಗಿ ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂಬುದನ್ನು ದೇವರು ಇಷ್ಟಪಡುವಂಥವನಾಗಿದ್ದಾನೆ. ಪಶ್ಚಾತ್ತಾಪ ಎಂಬ ಪದದ ಅರ್ಥ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವುದು. ತನ್ನ ಮಕ್ಕಳು ತಪ್ಪಾದಂಥ ದಾರಿಯಲ್ಲಿ ಹೋಗುತ್ತಿರುವಾಗ ಯೇಸು ಸ್ವಾಮಿ ನಮಗೆ ಈ ದಿವಸ ಕರೆ ಕೊಡುವಂಥವನಾಗಿದ್ದಾನೆ. ಪಶ್ಚಾತ್ತಾಪದ ಒಂದು ಮನಸ್ಸಿನಿಂದ ನೀವು ದೇವರ ಕಡೆಗೆ ತಿರುಗಿಕೊಳ್ಳಿರಿ. ದೇವರಿಗೆ ಮನಸ್ಸಿದೆ, ನಮಗೆ ಮನಸ್ಸಿದೆಯಾ? ದೇವರು ಅವಕಾಶಗಳನ್ನು ಕೊಡುವಾಗ ನಾವು ಅವಕಾಶಗಳನ್ನು ಉಪಯೋಗ ಮಾಡಿಕೊಳ್ಳಬೇಕು. ಉದಾಹರಣೆಗೆ ಆದಿಕಾಂಡ 18ನೇ ಅಧ್ಯಾಯ, ಸೊದೋಮ ಗೊಮೋರ ಪಟ್ಟಣ ನಾಶವಾಗುವಾಗ ದೇವರು ಆ ವಿಚಾರವನ್ನು ಅಬ್ರಹಾಮನಿಗೆ ತಿಳಿಯಪಡಿಸ್ತಾನೆ. ಅಲ್ಲಿ ದೇವರು ಯಾರು ನೀತಿವಂತರಿದ್ದಾರೆ ಎಂಬುದಾಗಿ ಹುಡುಕುವಾಗ ಯಾರು ಕೂಡ ಅಲ್ಲಿ ನೀತಿವಂತರು ಸಿಕ್ಕುವುದೇ ಇಲ್ಲ. ದೇವರು ಆ ಸೊದೋಮ ಗೊಮೋರ ಪಟ್ಟಣವನ್ನು ನಾಶ ಮಾಡುವುದನ್ನು ನಾವು ನೋಡ್ತೇವೆ. ಯೋನನ ಪುಸ್ತಕವನ್ನು ನಾವು ನೋಡುವಾಗ ನಿನವೆ ಪಟ್ಟಣದ ಜನರಿಗೆ 40 ದಿವಸಗಳ ಅವಕಾಶವನ್ನು ಕೊಡುವಾಗ ಅಲ್ಲಿ ಅರಸನಿಂದ ಪಶು ಪಕ್ಷಿ ಎಲ್ಲವೂ ಕೂಡ ಅಲ್ಲಿ ದೀನತೆಯಿಂದ ತಗ್ಗಿಸಲ್ಪಟ್ಟು ಪಶ್ಚಾತ್ತಾಪ ಪಡುವಾಗ ಅಲ್ಲಿ ದೇವರು ಮಾಡಬೇಕೆಂದಿದ್ದಂಥ ಕೇಡುಗೆ ಆತನು ಮನಮರುಗಿದನು. ನಿನವೆ ಪಟ್ಟಣದ ಜನರನ್ನು ದೇವರು ನೆನಪು ಮಾಡಿಕೊಂಡನು. ಯಾಕಂದರೆ ದೇವರು ದಯೆಯು ದೀರ್ಘಶಾಂತಿಯು ಮಹಾಕೃಪೆಯುಳ್ಳವನಾಗಿ ಆ ಒಂದು ನಿನವೆ ಪಟ್ಟಣಕ್ಕೆ ಮಾಡಬೇಕಿದ್ದಂಥ ಕೇಡನ್ನು ದೇವರು ಆ ಸಂದರ್ಭದಲ್ಲಿ ಮಾಡದೆ ಹೋದನು. ಯಾಕಂತೇಳಿದರೆ ಆ ಜನ ದೇವರನ್ನು ನಂಬಿ, ದೇವರ ವಾರ್ತೆಯನ್ನು ನಂಬಿ ಪಶ್ಚಾತ್ತಾಪವನ್ನು ಪಡುವುದರ ಮೂಲಕ ಮನಸ್ಸನ್ನು ಬದಲಾಯಿಸಿಕೊಂಡರು. ದೇವರು ಆ ನಿನವೆ ಪಟ್ಟಣವನ್ನು ಉಳಿಸಿದನು. ಈ ದಿವಸ ನಮಗೂ ಕೂಡ ದೇವರ ಕರೆ ಕೊಡುವಂಥದ್ದಾಗಿದೆ. ಪಶ್ಚಾತ್ತಾಪಕ್ಕೆ ಈ ವಾಕ್ಯ ಭಾಗ ನಮಗೆ ಕರೆ ಕೊಡುವಂಥದ್ದಾಗಿದೆ. ಯೇಸು ಸ್ವಾಮಿ ಹೇಳಿದಂಥ ಆ ಒಂದು ಪ್ರಲಾಪದ ಮಾತು ಬಹಳ ವರ್ಷಗಳ ನಂತರ ನೆರವೇರಿತು. ಕ್ರಿಸ್ತಶಕ 70ರಲ್ಲಿ ರೋಮನ್ನರು ಬಂದು 143 ದಿನಗಳ ತನಕ ಮುತ್ತಿಗೆಯನ್ನು ಹಾಕಿದರು. 6,000 ಯಹೂದ್ಯರನ್ನು ಸೆರೆ ಒಯ್ದು ತದನಂತರ ಆಲಯ ಹಾಗೂ ಪಟ್ಟಣವನ್ನು ನಾಶ ಮಾಡಿದರು. ಈ ಸಮಯದಲ್ಲಿ ಸ್ತ್ರೀಯರು ಹಾಗೂ ಮಕ್ಕಳು ಬಹಳ ಕಷ್ಟ ನಷ್ಟವನ್ನು ಅನುಭವಿಸಬೇಕಾಯಿತು. ಈ ರೋಮನ್ನರು ಯಹೂದ್ಯರನ್ನು ಅಧೀನಗೊಳಿಸಲು ಇವರಿಗೆ ಆಹಾರದ ಸಮಸ್ಯೆಯನ್ನು ಉಂಟು ಮಾಡಿದರು. ಇದರಿಂದ ಹಸಿದಂತಹ ಪುರುಷರು ಅವರ ಪಟ್ಟಣವನ್ನು ಸಂರಕ್ಷಿಸಲು ಕಷ್ಟಪಡುತ್ತಿದ್ದಂತಹ ತಮ್ಮ ಪತ್ನಿಯರು ಹಾಗೂ ಮಕ್ಕಳಿಂದ ಆಹಾರವನ್ನು ತೆಗೆದುಕೊಂಡು ಅವರನ್ನು ಕೂಡ ಸಾಯಿಸಿ ಅವರ ಸ್ವಂತ ಮಾಂಸ ಹಾಗೂ ರಕ್ತವನ್ನು ತಿಂದರು ಎಂಬಂಥ ನಿಜಾಂಶವು ಚರಿತ್ರೆಯಿಂದ ಸಾಬೀತಾಗಿದೆ. ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 11ನೇ ವಚನದಲ್ಲಿ ನೋಡುವ ಹಾಗೆ, ಆದರೆ ಸ್ವಂತ ಜನರು ಆತನನ್ನು ಅಂಗೀಕರಿಸಲಿಲ್ಲ. ಮೆಸ್ಸಿಯನನ್ನು ನಿರಾಕರಿಸಿ ಯೇಸು ಸ್ವಾಮಿಯನ್ನು ಶಿಲುಬೆಗೆ ಹಾಕುವುದಕ್ಕೆ ಸ್ವಂತ ಜನರೇ ಕಾರಣರಾದರು. ನನ್ನ ಪ್ರೀತಿಯ ದೇವಜನರೇ, ಈ ವಾಕ್ಯ ಭಾಗ ನಮಗೆ ಕರೆ ಕೊಡುವಂಥದ್ದು ಯೇಸು ಸ್ವಾಮಿ ಯೆರೂಸಲೇಮಿನ ಕುಮಾರ್ತೆಯರಿಗೆ ಮಾಡಿದಂಥ ಪ್ರಸಂಗ ಇಂದು ನಮ್ಮ ಜೀವನಕ್ಕೂ ಕೂಡ ಅನ್ವಯವಾಗ್ತದೆ. ಯೆರೂಸಲೇಮಿಗೆ ದೇವರು ಕಾಲಕಾಲಕ್ಕೆ ಪ್ರವಾದಿಗಳನ್ನು, ಕಾಲಕಾಲಕ್ಕೆ ದೇವರ ಸಂದೇಶವನ್ನು ಸಾರಲು ಮತ್ತು ಅವರನ್ನು ಪಶ್ಚಾತ್ತಾಪಕ್ಕೆ ನಡೆಸಲು ದೇವರು ತಕ್ಕ ಸಮಯದಲ್ಲಿ ಅನೇಕ ಜನರನ್ನು ಕಳುಹಿಸಿದ್ದನು. ಆದರೆ ಅವರು ಯೆರೂಸಲೇಮಿನವರು ದೇವರ ಸುವಾರ್ತೆಯನ್ನು ನಂಬದೆ ಅವರನ್ನು ಕಲ್ಲೆಸೆದು ಕೊಂದರು. ಇಬ್ರಿಯರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 7ನೇ ವಚನ, ನೀವು ಇವತ್ತು ದೇವರ ಶಬ್ದಕ್ಕೆ ಕಿವಿಗೊಡಿರಿ, ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿರಿ. ಆ ಯೆರೂಸಲೇಮಿನವರಂತೆ ನಾವು ಕೂಡ ದೇವರು ಅವಕಾಶಗಳನ್ನು ಕೊಡುವಾಗ ದೇವರ ಕಡೆಗೆ ತಿರುಗಿಕೊಳ್ಳುವಂಥ ವಾರ್ತೆಗಳು ನಮಗೆ ಕೇಳಲ್ಪಟ್ಟಾಗ ನಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬಾರದು. ಅವಕಾಶ ಇರುವಾಗಲೇ ಯೇಸು ಸ್ವಾಮಿಯನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿ ದೇವರ ಮಕ್ಕಳಾಗುವಂತಹ ಅಧಿಕಾರವನ್ನು ನಾವು ಪಡೋಣ. ವಿಶೇಷವಾಗಿ ಈ ಒಂದು ದೇವರ ವಾಕ್ಯದ ಸಂದೇಶ ನಮ್ಮನ್ನು ಅನುಕಂಪಕ್ಕೆ ನಡೆಸಲಿ, ನಮ್ಮನ್ನು ಪಶ್ಚಾತ್ತಾಪಕ್ಕೆ ನಡೆಸಿ ಯೇಸು ಸ್ವಾಮಿಯ ಶಿಲುಬೆಯ ಕೆಳಗೆ ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳುವುದರ ಮೂಲಕ, ನಮ್ಮ ಪಾಪವನ್ನು ಒಪ್ಪಿ ಅರಿಕೆ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನೇ ನಾವು ದೇವರಿಗೆ ಪುನರ್ ಪ್ರತಿಷ್ಠಿಸಿಕೊಳ್ಳೋಣ. ಇಂದು ಯೇಸು ಸ್ವಾಮಿ ಯೆರೂಸಲೇಮನ್ನು ಕುರಿತು ಪ್ರಲಾಪಿಸುವಾಗ ಮುಂದೆ ನ್ಯಾಯ ತೀರ್ಪಿದೆ ಎಂಬಂಥದ್ದನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡಿಕೊಳ್ಬೇಕು. ಹೇಗೆ ಯೇಸು ಸ್ವಾಮಿ ಆ ಯೆರೂಸಲೇಮಿನ ನಾಶನದ ಕುರಿತು ಆ ಸಮಯದಲ್ಲಿ ಬೋಧನೆ ಮಾಡಿದನೋ, ಈ ಸಮಯದಲ್ಲಿ ನಮ್ಮನ್ನೂ ಕೂಡ ಈ ವಾಕ್ಯ ಪ್ರಸಂಗ ಅವಲೋಕನ ಮಾಡಿಕೊಳ್ಳಲಿಕ್ಕೆ ನಮಗೆ ಸಹಾಯಕವಾಗ್ತದೆ. ನಮಗೂ ಕೂಡ ಮುಂದೆ ಒಂದು ದಿವಸ ನ್ಯಾಯ ತೀರ್ಪಿದೆ. ದೇವರ ಸನ್ನಿಧಾನದಲ್ಲಿ ನಾವು ಯಥಾರ್ಥವಾಗಿ ಕಾಣಿಸಿಕೊಳ್ಳುತ್ತೇವೆ ಮತ್ತು ನಮಗೂ ಕೂಡ ಈ ನ್ಯಾಯ ತೀರ್ಪಿದೆ ಎಂಬಂಥ ಭಯಭಕ್ತಿಯಿಂದ ಈ ಲೋಕದಲ್ಲಿ ನಾವು ಜೀವನ ಮಾಡೋಣ. ದೇವರ ಸಂದೇಶವಿದು. ಆಮೇನ್. ಪ್ರಾರ್ಥನೆ ಮಾಡೋಣ. ನಮ್ಮ ಪ್ರೀತಿಯುಳ್ಳ ಸ್ವಾಮಿ, ಈ ವಾಕ್ಯ ಧ್ಯಾನಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಹೌದು ಕರ್ತನೆ, ಯೆರೂಸಲೇಮಿನ ಕುಮಾರ್ತೆಯರಿಗೆ ನೀವು ಮಾಡಿದಂಥ ಪ್ರಸಂಗ ನಮ್ಮ ಜೀವನಕ್ಕೂ ಕೂಡ ಅನ್ವಯವಾಗ್ತದೆ ಸ್ವಾಮಿ. ಈ ಪ್ರಸಂಗ ಧ್ಯಾನ ನಮ್ಮೊಬ್ಬೊಬ್ಬರ ಜೀವಿತಕ್ಕೆ ಆಶೀರ್ವಾದದಾಯಕವಾಗಲಿ, ನಮ್ಮನ್ನು ಶಿಲುಬೆಯ ಕಡೆಗೆ ಇನ್ನಷ್ಟು ಕೂಡ ನಡೆಸಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಯೇಸು ಸ್ವಾಮಿ ಹೆಸರಿನಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿಕೊಳ್ಳುತ್ತೇನೆ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.